ಬಿ ಆರ್ ಕವಾಯಿ ಸಾಹೇಬ್ರ ಮೇಲೆ ಒಬ್ಬ ವಕೀಲ ನಾನಂತೂ ಮಾಧ್ಯಮದ ಆತನ ಅವಿವ್ಯಕ್ತೆಯನ್ನಲ್ಲ ಆತನ ಅರೆ ಉಚ್ಚ ಅನ್ನಲ್ಲ ಆತನ ಒಬ್ಬ ದೇಶದ ಒಬ್ಬ ಸನಾತನವಾದಿ ಒಬ್ಬ ಸಂವಿಧಾನ ವಿರೋಧಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರೋಧಿ ಕಾನೂನು ಅರಿವೇ ಇಲ್ಲದಂತ ಒಬ್ಬ ಮನುವಾದಿ ವಕೀಲ ರಾಕೇಶ್ ಕಿಶೋರ್ ಎಂಬಂಥ ಇವತ್ತು ನ್ಯಾಯವಾದಿ ಪಿ ಆರ್ ಗವಾಯಿ ಸಾಹೇಬ್ರ ಮೇಲೆ ಸುವಟತಕ್ಕಂಥ ಪ್ರಕರಣ ಇಡೀ ದೇಶದ ಜನತೆ ನಾಗರಿಕರು ನಾವೆಲ್ಲರೂ ಕೂಡ ತಲೆ ತಗ್ಸ್ತಕ್ಕಂಥದ್ದು ಘಟನೆ ಆಗಿದೆ ಬಹುಶಃ ನಿಟ್ಟಿನಲ್ಲಿ ಇವತ್ತು ದೇಶಾದ್ಯಂತ ಪ್ರಗತಿ ಮನವಿ ಹೋರಾಟಗಾರರು ಚಿಂತಕರು ಮಹಿಳೆಯರು ವಕೀಲರು ಎಲ್ಲರೂ ಕೂಡ ಪ್ರತಿಭಟನೆ ಮಾಡಿ ಆ ಅವಿವೇಕಿಯನ್ನು ಆ ದೇಶದ್ರೋಹಿಯನ್ನ ಸನಾತನವಾದಿಯನ್ನ ಸನಾತನವಾದಿಯನ್ನು ಅಂತ ಹೇಳಿ ಪ್ರತಿಭಟನೆ ಮೂಲಕ ಬಂಧುಗಳ ಮೂಲಕ ಒತ್ತಾಯವನ್ನು ಮಾಡ್ತಾ ಇದೆ ಬಹುಶಃ ಈ ದೇಶದಲ್ಲಿ ಒಬ್ಬ ಒಂದು ಸಂಘ ಪರಿವಾರದ ಏಜೆಂಟಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸರ್ಕಾರ ಇಂತಹ ಘಟನೆಯನ್ನು ಕೂಡ ಕನಿಷ್ಠ ಕಟ್ಟಿಸ್ತಕ್ಕಂಥ ವಿವೇಕತನ ಈ ದೇಶದ ಪ್ರಧಾನಮಂತ್ರಿಗಾಗಲಿ ಸಂಬಂಧಪಟ್ಟ ಇಲಾಖೆ ಸಚಿವರಾಗಲಿ ಯಾರು ಕೂಡ ಮಾಡದೇ ಇರ್ತಕ್ಕಂಥದ್ದು ಇದೊಂದು ದೊಡ್ಡ ಅವಿವ್ಯಕಿತನ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಮಾಡ್ಕೊಳ್ಬೇಕಾಗಿದೆ ಬಹುಶಃ ಬಂಧುಗಳೇ ಈ ಒಂದು ಘಟನೆ ಇದು ಅವ್ಯವೇಕತನದಿಂದ ಆಗಿರ್ತಕ್ಕಂಥದ್ದಲ್ಲ ಇದು ಮತೀರಿತ ಆಗಿರ್ತಕ್ಕಂಥದ್ದಲ್ಲ ಇದು ಒಂದು ಸಂಘ ಪರಿವಾರದ ಸನಾತನ ಧರ್ಮದ ಮನುವಾದದ ಒಂದು ವ್ಯವಸ್ಥಿತ ಇದು ಈ ದೇಶದಲ್ಲಿ ಅದು ಕೂಡ ಅಜೆಂಡಾ ಹೊರದು ಆ ಅಜೆಂಡವನ್ನ ಭಾರತ ದೇಶದ ಸಂವಿಧಾನದ ಮೇಲೆ ಭಾರತ ದೇಶದ ಪ್ರಜಾಪ್ರಭುತ್ವದ ಮೇಲೆ ಈ ರೀತಿ ಘಟನೆಗಳು ಮಾಡೋದ್ರ ಮೂಲಕ ಅವರ ಅಜೆಂಡವನ್ನ ಜಾರಿಗೊಳಿಸ್ತಾ ಇದ್ದಾರೆ ಈ ದೇಶದ ಜನತೆಗೆ ಗೊತ್ತಾಗಿದೆ ಬಹುಶಃ ನಾನಾಂಥ ವಕೀಲರಿಗೆ ನಾನು ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ನ್ಯಾಯವನ್ನು ನ್ಯಾಯವಾದಿಗಳನ್ನು ವಕೀಲರನ್ನು ಗೌರವಿಸ್ತಕ್ಕಂಥ ವ್ಯಕ್ತಿಗಳು ನಾವೆಲ್ಲರೂ ಈ ದೇಶದಲ್ಲಿ ಏನಾದರೂ ರಕ್ಷೆ ಸಿಗಬೇಕಾದ್ರೆ ಒಂದು ಪೊಲೀಸು ಇನ್ನೊಂದು ನ್ಯಾಯಾಲಯ ಇವೆರಡರ ಮೇಲೆ ಈ ದೇಶದ ಜನ ನಂಬಿಕೆ ಇಟ್ಟು ಬದುಕ್ತಾ ಇದ್ದಾರೆ ಬಹುಶಃ ಅಂತ ನ್ಯಾಯವಾದಿಗಳ ಮೇಲೆ ಒಂದು ಶೂ ಅನ್ನು ಒಂದು ದೇಶದ್ರೋಹದ ವಿಚಾರ ಇದೆಯಲ್ಲ ಅದನ್ನು ನಾವು ಇವತ್ತು ಖಂಡಿಸಿ ಬಹುಶಃ ಆ ವಕೀಲಿಗೆ ಗೊತ್ತಿಲ್ಲ ಇರಬಹುದು ಆ ವಕೀಲ ಒಂದು ಶೂವನ್ನು ನ್ಯಾಯವಾದಿಗಳ ಮೇಲೆ ಎಸ್ದಿರಬಹುದು ಆದರೆ ಈ ದೇಶದಲ್ಲಿ ಸಂವಿಧಾನದ ಪರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರವಾಗಿ ಈ ದೇಶದ ಪ್ರಜಾಪ್ರಭುತ್ವದ ಪರವಾಗಿ ನೂರಾರು ಕಂದುಗಳು ಕೆಲಸ ಮಾಡ್ತಾ ಇದ್ದಾವೆ ಕೋಟ್ಕ್ಯಾಂತರ ಪೆಂದುಗಳು ಕೆಲಸ ಮಾಡ್ತಾ ಇದ್ದಾವೆ ಇನ್ನು ಒಂದು ಶೂ ಇವತ್ತು ಕೋಟ್ಕ್ಯಾಂತರ ಶೂಗಳು ನಿನ್ನ ಮಕ್ಕಳ ಮೇಲೆ ಬಿದ್ದರೆ ಇನ್ನು ಯಾವ ಇಟ್ಕೊಂಡು ಈ ದೇಶದಲ್ಲಿ ಬಂದಿರ್ತೀಗ ಮಿಸ್ಟರ್ ರಾಕೇಶ್ ಕಿಶೋರ್ ಅಂತಕ್ಕಂಥ ಸನಾತನವಾದಿ ರಾಜಕೀಯ ಮಾನ ಮರ್ಯಾದೆ ಇರ್ತಕ್ಕಂಥ ಸರ್ಕಾರ ಕನಿಷ್ಠ ಅವರಿಗೆ ಶಿಕ್ಷೆಯನ್ನು ಕೊಡುವುದನ್ನು ಕೂಡ ವಿಫಲ ಆಗಿದೆ ಆ ನಿಟ್ಟಿನಲ್ಲಿ ಇವತ್ತು ಕೋಲಾರ ಜಿಲ್ಲೆಯ ಜನಪರ ಸಂಘಟನೆಗಳ ಒಕ್ಕೂಟದಿಂದ ಒಂದು ಬಂದಿಗೆ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿರ್ತಕ್ಕಂಥ ವಿಚಾರವನ್ನು ಇವತ್ತು ಅದೇ ರೀತಿ ಮಾಲೂರಿನಲ್ಲೂ ಕೂಡ ಪ್ರಗತಿಪರ ಜನಪರ ಸಂಘಟನೆಗಳ ಒಕ್ಕೂಟ ಬೆಳಗ್ಗೆ ಐದು ಗಂಟೆಯಿಂದ ಕೂಡ ಎಲ್ಲರ ಸಹಕಾರವನ್ನು ಪಡೆದು ಶಾಂತಿಯುತವಾಗಿ ಸಂವಿಧಾನದ ಪರವಾಗಿ ಬಾಬಾ ಸಾಹೇಬ್ರ ಪರವಾಗಿ ಈ ದೇಶದ ಪರವಾಗಿ ಈ ದೇಶದ ಪ್ರಜಾಪ್ರಭುತ್ವದ ಪರವಾಗಿ ನಾವೆಲ್ಲರೂ ಕೂಡ ಬೆಳಗ್ಗೆಯಿಂದ ಕೂಡ ಶಾಂತಿಯುತವಾಗಿ ಗೊತ್ತನ್ನು ಯಶಸ್ವಿ ಮಾಡಿದ್ದೇವೆ ನಮಗೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲ ಬಹುಶಃ ಇಂತಹ ಸನಾತನವಾದಿಗಳು ಪದೇ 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 ಸಂವಿಧಾನದ ಮೇಲೆ ವೈಚಾರಿಕತೆ ಮೇಲೆ ಈ ದೇಶದ ಪ್ರಜಾಪ್ರಭುತ್ವದ ಮೇಲೆ ದಾಳಿಯನ್ನು ಮಾಡ್ತಾ ಇದ್ದಾರೆ ಈ ದೇಶದ ಜನತೆಗೆ ಬಂದಿದೆ ಸುಳ್ಳನ್ನು ಹೇಳಿ ಒಂದು ದೇಶವನ್ನು ಕಟ್ಟಿವೆ ಹಿಂದೂ ರಾಷ್ಟ್ರವನ್ನು ಕಟ್ಟುತ್ತೇವೆ ಅಂತೇಳಿ ಸುಳ್ಳು ಹೇಳಿ ಒಂದು ಅಧಿಕಾರಕ್ಕೆ ಬಂದಿರ್ತಕ್ಕಂಥ ಈ ದೇಶದ ರಾಜಕಾರಣ ಇವತ್ತು ಸಂವಿಧಾನವನ್ನು ನೇರವಾಗಿ ಮಾತಾಡ್ತಾ ಇದ್ದಾರೆ ನಾವು ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಬಂದಿದ್ದೀವಿ ನಮ್ಮ ಜೋಬುಗಳಲ್ಲಿ ಎಲ್ಲಿವರೆಗೂ ಹೆಣ್ಣುಗಳು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತ ಬಸವಣ್ಣನ ಸಿದ್ಧಾಂತ ಬುದ್ಧರ ಸಿದ್ಧಾಂತ ಕುವೆಂಪು ಅವರ ಸಿದ್ಧಾಂತ ನಮ್ಮಲ್ಲಿ ದೇಶದಲ್ಲಿ ಉಳಿತಲ್ಲೋ ಅಲ್ಲಿವರೆಗೂ ಈ ಸನಾತನಗಳ ಅಜೆಂಡ ಈಡೇರಲಿಕ್ಕೆ ನಾವೊಂದು ತಗಲ್ಲ ಹಂಗಾಗಿ ಇವತ್ತು ಈದಿಗೆ ಹೋರಾಟವನ್ನ ಮಾಡ್ತಾ ಇರ್ತಕ್ಕಂಥ ಸ್ವಯಂಪೇರಿತ ಬಂದು ಕರೆ ಮುಟ್ಟಿದ್ದೀವಿ ಅದು ಯಶಸ್ವಿ ಆಗಿದೆ ಆ ಯಶಸ್ವಿಗೆ ಎಲ್ಲ ಜನಪರ ಸಂಘಟನೆಗಳ ಮುಖಂಡ ಕಾರ್ಯಕರ್ತರಾಗಿದ್ದಾರೆ ಸಾರ್ವಜನಿಕರ ಕಾರ್ಯಕರ್ತರಾಗಿದ್ದಾರೆ ಮತ್ತು ವ್ಯಾಪಾರಸ್ಥರು ಎಲ್ಲ ಆಟೋ ಚಾಲಕರು ಮಾಲೀಕರು ಎಲ್ಲರೂ ಕೂಡ ಈ ಸರ್ಕಾರವನ್ನು ಕೊಟ್ಟಿದ್ದಕ್ಕೆ ಒಂದು ಯಶಸ್ವಿ ಆಗ್ತದೆ ಇದು ಸದ್ಯವರೆಗೂ ಕೂಡ ಒಂದು ನಿರತ್ವ ಗೊತ್ತಿರ್ತದೆ ಇದು ನಾಗರಿಕರು ಕೊಟ್ಟಿರುವ ಮತ್ತೆ ಆಡಳಿತವರ್ಗೂ ಕೂಡ ಬಟ್ಟೆಗೆ ನಿಟ್ಕೊಂಡ್ರೆ ನಾವು ಭಯ ಪಡಲ್ಲ ನಾವು ಯುವಕರಿಗೆ ಕೆಟ್ಟುಗಳು ಗಟ್ಟಿಯಾಗಿದ್ದಾವೆ ಅಂತಕ್ಕಂಥ ಮಾತನಾಡಿ